ಅದು ಎರಡು ಹೆಸರು ಎಲ್ಲರೂ ಅದೇ ಸ್ನೇಹಿತರಾಗಿರೋದ್ರಿಂದ Aparna ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಕಂಚಿನ ಕಂಠ ಮತ್ತು ಅವರ ಕನ್ನಡದಲ್ಲಿ ಎಷ್ಟು ಸ್ಪಷ್ಟತೆ ಇತ್ತು, ಅವ್ರ ಭಾಷೆಯಲ್ಲಿ ಅವರ ಮನಸ್ಸು ಅವ್ರ ಹೃದಯನೂ ಅಷ್ಟೇ ಸ್ಪಷ್ಟತೆ ಇತ್ತು, ಸ್ಪಷ್ಟವಾಗಿತ್ತು ಅಂತ. ಅಂದರೆ ನಿರ್ಮಲವಾದ ನಿಷ್ಕಳಂಕವಾದ ಮನಸ್ಸು. ಎಷ್ಟು ಒಳ್ಳೆಯವರು, ಎಂಥ ಒಂದು ವ್ಯಕ್ತಿ ಸಡನ್ನಾಗಿ ನಾವು ಕಳ್ಕೊಂಡಿದ್ದೀವಿ ಅಂದರೆ, ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಯಲ್ಲೇ ಬೆಳೆದಿರೋ, ನಾವೆಲ್ಲ ಸಂಗೀತ ಪ್ರೇಮಿಗಳು, ಸಂಗೀತದಲ್ಲಿ ಬಂದಂಥವ್ರು. Aparna ಕಳ್ಕೊಂಡಿರೋದು ಭಾಳ ಕಷ್ಟ ಆಗ್ತಾಯಿದೆ ಮನಸ್ಸಿಗೆ. ಇನ್ನು ಅಕಾಡೆಮಿ ಪ್ರೆಸಿಡೆಂಟಾಗಿ ಬೆಳ್ಳಿ ಹೆಜ್ಜೆ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೆ ನಾನು. Aparna ಅವರ ಮೊದಲ ಕಾರ್ಯಕ್ರಮ ನಾನು ಅದನ್ನು ಹಮ್ಮಿಕೊತೀನಿ. ಅವ್ರದ್ದೇ ಒಂದು ಎಕ್ಸಿಬಿಷನು, ಅವರೆಲ್ಲ ಸಾಧನೆಗಳನ್ನ ನಾನು ಅಲ್ಲಿ ಡಿಸ್ಪ್ಲೇ ಮಾಡಿ ಎಲ್ರಿಗೂ ಅದನ್ನು ಹೇಳುವಂಥ ಕೆಲಸಗಳನ್ನ ಮಾಡ್ತೀನಿ. ನಮ್ಮ ಕರ್ನಾಟಕ ಸರ್ಕಾರ ಅವ್ರಿಗೆ ಸ್ಟೇಟ್ ಹಾನರ್ ಮಾಡಿದ್ರೆ ಭಾಳ ಒಳ್ಳೇದು ಅಂತ ನಂಗೆ ಅನಿಸ್ತಾ ಇದೆ. ಮಾಡ್ತಾರಂತೆ ಸ್ಟೇಟ್ ಹಾನರ್ ಮಾಡಿದ್ರೆ, ಇಂಥವ್ರಿಗೆ ಮಾಡಿದೆ ಇನ್ನು ಇಂಥವ್ರಿಗೆ ಮಾಡೋದಂತ. ಈ ದೇವರು ನೋಡ್ತಾ ಇರ್ತಾನೆ ಅನಿಸುತ್ತೆ, ಒಳ್ಳೆಯವ್ರು ಎಲ್ಲಿದ್ದಾರೆ ಅಂತ ಹುಡುಕಿ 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 ಮಾರ್ಕ್ ಮಾಡಿ ಬೇಗ ಕರ್ಕೊಂಬಿಡ್ತಾನೆ. ಒಳ್ಳೆಯವ್ರನ್ನ ಬೇಗ ಕರ್ಕೊಂಬಿಡ್ತಾನೆ, ಯಾಕೆ ಅಂತ ಗೊತ್ತಿಲ್ಲ. Aparna ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮೊದಲು ನಾವು ಹೋದ ತಕ್ಷಣ ಅಕಾಡೆಮಿಲಿ ಮೊದಲು ಅವರ ಒಂದು ಜೀವನ ಚರಿತ್ರೆಯನ್ನು ಬೆಳ್ಳಿ ಹೆಜ್ಜೆಯನ್ನು ಕಾರ್ಯಕ್ರಮ ಮಾಡ್ತೀವಿ. ನಮಸ್ಕಾರ.